ಕಲ್ಲು ಬಂಡೆಯ ಮೇಲೆ ಮಲಗಿದ್ದೆ. ಮಗಳು ಹಾಡುವ ಜೋಗುಳವನ್ನು ಕೇಳುತ್ತಾ ಕೇಳುತ್ತಾ ಅಲ್ಲೇ ನಿದ್ರೆ ಜೋಂಪಿಗೆ ಹೋದವನು ನಾನು. ಆದರೆ ಅದೇನು ಈಗ ಭೀಕರ ಶಂಖನಾದ, ಮಗಳ ಆರ್ತನಾದ. ಮಗಳೇ ಬಂದೆ ಬಂದೆ, ಹೆದರಬೇಡ. ಈ ಆರ್ಯಾವರ್ತದಲ್ಲಿ ಶಂಖನಾದವು ಮಂಗಳಕರವಾದುದಲ್ಲವೇ? ಹಾಗಾಗಿ ಮುಂದೆ ಯಾವುದೋ ಮಂಗಳಕರವಾದ ಕಾರ್ಯವು ನಡೆಯಲಿಕ್ಕಿದೆ ಎಂಬ ಇದು ಸೂಚನೆ ಆಗಿರಬಹುದು. ಹಾಗಾಗಿ ಹೆದರಬೇಡ, ಒಳಮನೆಗೆ ಹೋಗು, ನಾನು ವಿಚಾರಿಸಿಕೊಳ್ಳುತ್ತೇನೆ. ಶಂಖನಾದವು ಎಲ್ಲಿಂದ ಬಂತು ಎಂದು ಅತ್ತ ಇತ್ತ ಗಮನ ಹಾಯಿಸಿದಾಗ ಆ ಕರಿ ಶಿಲೆಯ ನಡುವಿಂದ ಒಂದು ತಲೆ ಇಣುಕುತ್ತಾ ಉಂಟು ಇತ್ತ ಕಡೆಗೆ. ಏ ಹುಡುಗ, ಬಾರ, ಹೊರಗೆ ಬಾರ, ಇಲ್ಲಿ ಮುಂದೆ ಬಾ ಇಲ್ಲಿ.
ಬಂದಿದ್ದೇನೆ.
ನಿನ್ನ ಕೈಯಲ್ಲಿ ಶಂಖ ಅಂದ್ರೆ ಶಂಖವನ್ನು ಊದಿದವನು ನೀನೆಯೋ?
ಶಂಖ ನನ್ನ ಕೈಯಲ್ಲಿ ಉಂಟು ಅಂದ್ರೆ
ಎಷ್ಟೋ ಧೈರ್ಯವೋ ನಿನಗೆ? ಯಾರವ ನೀನು?
ಎನ್ನಯ ಗುಹೆಯ ಸದಾ ಸೇರಿದೆಯ ಬೆಸರೇನು, ಸೇರಿದೆಯ ಬೆಸರೇನು, ಬಂದಿರ ಕಾರಣವೇನಿದು ಆಡೋ ಕೇಳ.
ಎಲ್ಲ ಹುಡುಗ, ಈ ಕಾಡು ಪ್ರದೇಶದಲ್ಲಿ ಕಾಡು ಪ್ರಾಣಿಗಳೇ ನಾನು ಗುಹೆಯಿಂದ ಹೊರಗೆ ಬಂದಾಗ ನನ್ನ ದಾಪು ಕಾಲಿನ ಹೆಜ್ಜೆಯ ಶಬ್ದಕ್ಕೆ ಅಂಜಿ ಅತ್ತ ಕಡೆ ಇತ್ತ ಕಡೆ ಓಡಾಡುತ್ತವೆ.
ಓಹೋ.
ಅಂತ ಕ್ರೂರ ಪ್ರಾಣಿಗಳೇ ಬರದ ಈ ನನ್ನ ಗುಹೆಗೆ ಎಳೆಯ ಹುಡುಗನಾದ ನೀನು ಪ್ರವೇಶಿಸಿದ್ದಲ್ವೇ? ಪ್ರವೇಶಿಸಿದ್ದು ಮಾತ್ರವಲ್ಲ, ನೀನು ಏನದು ನಿನ್ನ ಕೈಯಲ್ಲಿರುವ ಶಂಖವನ್ನು ನೀನೇ ಊದಿದ್ಯು. ಇಂಥ ಈ ಗುಹೆಯಲ್ಲಿ ಯಾರು ಬರದ ಈ ಸಂದರ್ಭದಲ್ಲಿ ಈ ಗುಹೆಯ ಒಡೆಯನಾದ ನಾನು ಇರುವಾಗ ಯಾರಿಗೂ ತಿಳಿಯದ ರೀತಿಯಲ್ಲಿ ಕಳ್ಳ ಹೆಜ್ಜೆಯನ್ನು ಇಟ್ಟು ಬಂದು ಶಂಖವನ್ನು ಊದಿ, ಅಲ್ಲ ಈ ಗುಹೆಯೊಳಗೆ ನಿನಗೆ ಪ್ರವೇಶ ಮಾಡಲಿಕ್ಕೆ ಸ್ವಾತಂತ್ರ್ಯ ಕೊಟ್ಟವರಾರು ಯಾರು? ಇದು ನನ್ನ ಗುಹೆ. ಹಾಗಾಗಿ ನೀನು ಯಾರು, ಯಾಕೆ ಇಲ್ಲಿ ಬಂದೆ, ಯಾರು ನಿನ್ನ ತಂದೆ, ಹೇಳು ನನ್ನ ಮುಂದೆ.
ಅಲ್ಲ, ನೀನು ಬೊಬ್ಬೆ ಹೊಡೆಯುವುದೆಂತಕ್ಕೆ ಮಾರಾಯ?
ನೀನು ಆ ರೀತಿಯ ಕೆಲಸ ಮಾಡಿದ್ದೀಯಲ್ಲ. ಈಗ ನನ್ನ ಮಗಳು ಅಲ್ಲಿ ಜೋಗುಳ ಹಾಡುತ್ತಾ ಇದ್ದವಳು ಗಡಗಡ ನಡುಗುತ್ತಾ ಇದ್ದಾಳೆ ಈಗ ನಿನ್ನ ಶಂಖನಾದಕ್ಕೆ.
ಆಯ್ತು, ಈಗ ನಿನ್ನ ಸ್ವಲ್ಪ ಶಾಂತನ.
ಹಾ,
ನಾನು ಯಾರನ್ನುವುದು ನಿನಗೆ ಬೇಕಲ್ಲವೇ?
ಬೇಕು.
ವಸುದೇವನಾತ್ಮ ಭಾವನು.
ಹಾ.
ವಸುದೇವನಾತ್ಮ ವಸುದೇವನಾತ್ಮಭವನೋ ದ್ವಾರಕೆಯೋಳು ವಸತಿಯು ಕೈದಿಪ್ಪೆನು. ಹೆಸರು ಕೇಳೆನ್ನ ಜಗದಿ, ಹೆಸರು ಕೇಳೆನ್ನ ಜಗದಿ, ಕೃಷ್ಣನೆಂದು ಸುರುವರು ಪ್ರಖ್ಯಾತದಿ. ಹೆಸರು ಕೇಳೆನ್ನ ಜಗದಿ, ಕೃಷ್ಣನೆಂದು ಸುರುವರು ಪ್ರಖ್ಯಾತದಿ. ವಸುದೇವನಾತ್ಮ ಭವನೋ. ಆ.
ಅಯ್ಯ ಕರಡಿ, ನಿನಗೆ ನನ್ನ ಪರಿಚಯ ಯಾರು ನಾನು ಅಂತ ಬೇಕು, ನನ್ನ ಪರಿಚಯ ಬೇಕು.
ಏನು ಹುಡುಗ? ಹೌದು.
ನಾನು ವಾಸುದೇವ ಅನ್ನುವವನು.
ಹಾ ಹಾ.
ಹಾಗಾಗಿ ನನ್ನ ಅಪ್ಪ ವಸುದೇವ ಅಂತ ಹೇಳುವವನು.
ಏನು ಏನು? ವಾಸುದೇವನಿಂದ ವಸುದೇವನ? ನಿನಗೆ ಒಂದು ಸಾಮಾನ್ಯ ಜ್ಞಾನ ಇಲ್ಲವ ಮಾರಾಯ?
ಯಾಕೆ?
ಅಪ್ಪನಿಂದ ಮಗ ಹೊರತು ಮಗನಿಂದ ಅಪ್ಪ ಅಲ್ಲ ತಾನೆ.
ಅದು ಈ ಲೋಕದಲ್ಲಿರುವಂತಹ ಸಾಮಾನ್ಯ ಜನರಿಗೆ ಅದು ಸತ್ಯ.
ಹಾ
ಇಂಥ ತಂದೆಯ ಮಗ ಇವನು ಎನ್ನುವುದಾಗಿ.
ಹಾ.
ಆದರೆ ನನಗೆ ಅದು ಹಾಗಲ್ಲ.
ಓಹೋ.
ನಾನು ಹುಟ್ಟುವ ಬಹಳ ಮೊದಲೇ ಶೂರಸೇನ ಅನ್ನುವಂತಹ ನಾಮಾಂಕಿತನಾದಂತಹ ನನ್ನ ತಂದೆಯವರಿಗೆ ಅಶರೀರವಾಣಿಯಾಯಿತಂತೆ.
ಹಾ. ಓಹೋ.
ನಿನ್ನ ಉದರದಲ್ಲಿ ವಾಸುದೇವ ಅನ್ನುವವನು ಹುಟ್ಟುತ್ತಾನೆ ಅನ್ನುವುದಾಗಿ.
ಹಾ.
ವಾಸುದೇವನಿಗೆ ಅಪ್ಪನಾಗುವವನು ಅನ್ನುವ ಕಾರಣಕ್ಕಾಗಿ ನನ್ನ ತಂದೆಗೆ ವಸುದೇವ ಅನ್ನುವಂತಹ ಹೆಸರು ಬಂತು.
ಹಾ ಹಾ.
ಅಷ್ಟಲ್ಲದೆ ಸುಂದರವಾದಂತಹ ಸಮುದ್ರದ ನಡುವೆ ಬಹಳ ಚಂದದ ಒಂದು ಎಲ್ಲ ಕಡೆಯಲ್ಲೂ ಅಷ್ಟ ದಿಕ್ಕುಗಳಲ್ಲಿ ಬಾಗಿಲನ್ನು ಹೊಂದಿರುವಂತಹ ಸುಂದರ ಅರಮನೆಯಲ್ಲಿ ವಾಸವಾಗಿದ್ದೇನೆ ಅನ್ನುವ ಕಾರಣಕ್ಕೆ ದ್ವಾರಕೇಶ ಅಂತಲೂ ನನ್ನನ್ನು ಕರೀತಾರೆ.
ಹ್ಮ್. ಹ್ಮ್.
ಮತ್ತೆ ನನ್ನ ಹೆಸರುಗಳು ಅಚ್ಯುತಂ ಕೇಶವಂ ರಾಮನಾರಾಯಣಂ.
ಹಾ ಹಾ, ಸಾಕು ಸಾಕು, ಇಲ್ಲಿ ಭಜನೆ ಶುರು ಮಾಡಬೇಡ ನೀನು.
ಅಲ್ಲ, ನಾನು ಭಜನೆ ಮಾಡುವುದಲ್ಲ, ನೀನು ನಮ್ಮ ಊರಿಗೆ ಬರಬೇಕು.
ಹಾ. ಮತ್ತೆ?
ಸಂಜೆ ಹೊತ್ತಿಗೆ ಹೀಗೆ ದಾರಿಯಲ್ಲಿ ಹೋಗ್ತಾ ಇದ್ರೆ ಪ್ರತಿ ಮನೆಯ ಹೆಣ್ಣು ಮಕ್ಕಳು ಇದೇ ಹೆಸರುಗಳನ್ನ ಕರೆದು ನನ್ನನ್ನು ಭಜಿಸ್ತಾರೆ, ಗೊತ್ತುಂಟ ನಿನಗೆ?
ಹಾ ಹಾ. ಓಹೋ.
ಮತ್ತೆ ಇಷ್ಟೇ ಅಲ್ಲ, ನಾನು ಈ ಲೋಕದಲ್ಲಿ ಪ್ರಖ್ಯಾತನಾದದ್ದು ಒಂದು ಹೆಸರಿನಿಂದ, ಶ್ರೀಕೃಷ್ಣ ಎನ್ನುವುದಾಗಿ.
ಹ್ಮ್. ಹ್ಮ್. ಹಾ. ಓ,
ಪರಿಚಯ ಸಾಕು ಅನ್ನಬೇಕು.
ಸಾಕು ಬಿಡು, ನಿನ್ನನ್ನು ನೀನು ಕೊಚ್ಚಿಕೊಂಡದ್ದು ಸಾಕಾಯಿತು. ನಿನ್ನ ನಾಮಧೇಯ ಅದು ಇದು ನನಗೆ ಅಗತ್ಯವಿಲ್ಲ.
ಹ್ಮ್.
ನೀನು ಇಲ್ಲಿಗೆ ಬಂದು ಮಾಡಿದ್ದಾದರೂ ಏನು ಹೇಳು? ಆ ನೀನು ನಾನು ಕೃಷ್ಣ ದ್ವಾರಕೀಶ ಅಂತ ಎಲ್ಲ ಹೇಳಿಕೊಳ್ಳುತ್ತಾ ಇದ್ದೀಯ. ಆದರೆ ಈ ಗುಹೆಯಲ್ಲಿ ಬಂದು ನೀನು ಶಂಖನಾದವನ್ನು ಊದಿದ್ದಾದರೂ ಯಾಕೆ? ಇದು ಸಾಗರದ ನಡುವಿನಲ್ಲಿ ನೀನು ವಾಸವಾಗಿರುವಂತಹ ದ್ವಾರಕೀಶ, ಅದೆಲ್ಲವನ್ನ ಬಿಟ್ಟು ಕ್ಷೀರ ಸಾಗರದಲ್ಲಿ ವೈಕುಂಠವಾಸಿ ಆಗಿರುವ ವಿಷ್ಣುವಿಗೆ ನೀನು ಸಮೀಕರಿಸಿ ಮಾತನಾಡುತ್ತಿದ್ದೀಯ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನಿನ್ನ ಆ ಎಲ್ಲ ನಡೆ ನುಡಿಗಳನ್ನು ಬಿಡು.
ಹ್ಮ್. ಹ್ಮ್.
ಶಂಖವನ್ನು ಯಾವಾಗ ಊದುತ್ತಾರೆ?
ಹ್ಮ್.
ಮನೆಗಳಲ್ಲಿ ಬೆಳಗ್ಗಿನ ಜಾವದಲ್ಲಿ, ಸಂಧ್ಯಾ ಕಾಲದಲ್ಲಿ ಮಾತ್ರವಲ್ಲ, ಯುದ್ಧ ಕಾಲದಲ್ಲಿ ಶತ್ರುಗಳ ಲಕ್ಷ್ಯವನ್ನು ಸೆಳೆಯುವುದಕ್ಕಾಗಿ ಶಂಖವನ್ನು ಮೊಳಗಿಸುತ್ತಾರೆ.
ಹ್ಮ್. ಸಹಜ. ಹ್ಮ್.
ನೀನು ಇಲ್ಲಿ ಶಂಖವನ್ನು ಊದಿದ್ದಾದರೂ ಯಾಕೆ?
ಹ್ಮ್.
ಏನು, ನನ್ನ ಮಗಳನ್ನು ಯುದ್ಧಕ್ಕೆ ಆಹ್ವಾನಿಸ್ತಿದ್ದೀಯಾ? ಅಲ್ಲ, ಅವಳು ಏಕಾಂತದಲ್ಲಿ ಇರುವುದನ್ನು ಕಂಡು ನಿಂಗೇನು ಉತ್ಸಾಹ ಉಕ್ಕೇರಿತೆ? ಯಾಕೆ ಈ ಕೆಲಸ ಮಾಡಿದೆ ಹೇಳು?
ನಾನು ಶಂಖ ಊದಿದ್ದು ಯಾಕೆ ಅನ್ನುವುದು ನಿನ್ನ ಪ್ರಶ್ನೆ.
ಹೌದು.
ನಿನ್ನ ಮಗಳನ್ನ ಹೆದರಿಸುವುದಕ್ಕಾಗಲಿ ಯುದ್ಧಕ್ಕೆ ಕರೆಯುವುದಕ್ಕಾಗಲಿ ಅದು ಯಾವುದೂ ನನ್ನ ಉದ್ದೇಶ ಅಲ್ಲ.
ಹಾ,
ನನ್ನ ಉದ್ದೇಶ ಏನು ಗೊತ್ತುಂಟು?
ಏನು?
ನಿನ್ನ ಮಗು ಅಲ್ಲ, ನೀನು ನೋಡಿದ್ರೆ ಕರಡಿ, ಒಂದು ಮಾತಾಡುವ ಕರಡಿ, ಮಗು ಮಗಳು ಹೇಳ್ತಾ ಇದ್ದೆ, ಎಂತ ವಿಷಯ ಇದು?
ಹೌದು. ಹಾ, ಯಾಕೆ ನಂಗೆ ಸಾಕು ಮಗಳಿರ್ಲಿಕ್ಕೆ ಸಾಧ್ಯ ಇಲ್ವಾ?
ಓ ಹಾಗೆ ಹಾಗೆ, ಸಾಕು ಮಕ್ಕಳು, ಸರಿ ಸರಿ ಇರಲಿ.
ಹಾ, ಹ್ಮ್ ಹ್ಮ್ ಹ್ಮ್, ಹೌದು ಬಿಡು.
ಆದರೂ ಇದು ವಿಶೇಷ ಪ್ರಕರಣವೇ, ಇರಲಿ.
ಹಾ,
ಯಾಕೆ ಬಂದು ಕೇಳ್ತಾ ಇದ್ದೆ? ನಿನ್ನ ಮಗುವಿಗೆ ಕಟ್ಟಿದ್ದೀಯಲ್ಲ ತೊಟ್ಟಿಲಲ್ಲಿ ಒಂದು ಪ್ರಖರವಾದಂತಹ ಒಂದು ಮಣಿ ಉಂಟಲ್ಲ, ಆ ಮಣಿಯನ್ನೇ ಹುಡುಕುತ್ತಾ ನಾನು ಬಂದವನು.
ಹ್ಮ್, ಹಾ ಹಾ,
ಮತ್ತೆ ಕದ್ದು ಮುಚ್ಚಿ ನರಿಯ ಹಾಗೆಲ್ಲ ಈ ಗುಹೆಗೆ ಬಂದದ್ದಲ್ಲ, ನಿನ್ನ ಹೆಜ್ಜೆಯ ಜಾಡನ್ನೇ ಅದರ ಮೇಲೆ ಹೆಜ್ಜೆ ಇಟ್ಟೆ ನಾನು ಇಲ್ಲಿಗೆ ಬಂದಿದ್ದೇನೆ.
ಓಹೋ, ಹಾ, ಹ್ಮ್, ಹಾ
ಅದಕ್ಕೊಂದು ಕಾರಣ ಉಂಟು. ನಮ್ಮವನಾದಂತಹ ಸತ್ರಾಜಿತ ಎನ್ನುವಂತಹವನ ತಮ್ಮ ಪ್ರಸೇನ ಎನ್ನುವವನು ಈ ದಿವ್ಯವೂ ಭವ್ಯವೂ ಆದಂತಹ ವಿಶೇಷವಾದಂತಹ ಮಣಿಯನ್ನು ಧರಿಸಿ ಕಾಡಿಗೆಂದು ಬೇಟೆಗೆ ಹೋದ.
ಹಾ ಹಾ ಹಾ
ಅವನು ಹಿಂತಿರುಗಿ ಬರದೇ ಇದ್ದಾಗ ಯಾವತ್ತೋ ಒಮ್ಮೆ ನಾನು ಆ ಮಣಿಯನ್ನ ಕೊಡಿ ಅಂತ ಕೇಳಿದ್ದೆ ಎನ್ನುವ ಕಾರಣಕ್ಕೆ ನಾನೇ ಪ್ರಸೇನನನ್ನ ಕೊಂದಿದ್ದೇನೆ ಅನ್ನುವಂತಹ ಅಪವಾದ ನನ್ನ ಮೇಲೆ ಬಂತು.
ಹಾ, ಹ್ಮ್
ಆ ಅಪವಾದದ ಪರಿಮಾರ್ಜನೆಗಾಗಿ, ಅದರಿಂದ ಮುಕ್ತನಾಗಬೇಕು ಅನ್ನುವ ಕಾರಣಕ್ಕಾಗಿ ಆ ಮಣಿಯನ್ನು ಹುಡುಕುತ್ತಾ ಹುಡುಕುತ್ತಾ ಈ ಗುಹೆಗೆ ಬಂದಿದ್ದೇನೆ.
ಹ್ಮ್ ಹ್ಮ್, ಓಹೋ,
ಮತ್ತೆ ಬೇರೆ ಯಾವ ದುರುದ್ದೇಶವೂ ನನ್ನದಲ್ಲ.
ಹ್ಮ್, ಹಾ ಹಾ ಹಾ, ಓಹೋ,
ಗುಹೆಗೆ ಬಂದಿದ್ದೇನೆ, ಮಣಿ ನಿನ್ನಲ್ಲುಂಟು, ನಿನ್ನದಲ್ಲದ ನಮ್ಮವನಿಗೆ ಸೇರಬೇಕಾದಂತಹ ಆ ಮಣಿಯನ್ನ ನೀನು ಕೊಟ್ರೆ ನಾನು ತಗೊಂಡು ಹೋಗುತ್ತೇನೆ. ಇಲ್ಲಿಯ ಪ್ರಸಂಗ ಮುಗೀತದಷ್ಟೇ.
ಏನು ಆ ಮಣಿ ನನಗೆ ದಾರಿಯಲ್ಲಿ ಸಿಕ್ಕಿದ್ದು ಅಂತ ಮಾಡಿದ್ದೆ ನೀನು? ನನ್ನ ಬಾಹುಬಲದಿಂದ.